ಹಾಯ್, ನಾನು ಇವಾಗ ಸಾಯ ಸಾಯಂಕಾಲ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ನಾನು ಕಡಲೆ ಹಿಟ್ಟು ಒಂದು ಕಡಲೆ ಹಿಟ್ಟಿಂದ ಏನು ಹೇಳ್ತಾರಪ್ಪ, ಸೇವ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಜಮಾನ್ರು ಬರೋಷ್ಟಿಗೆ ಒಂದು ಸರ್ಪ್ರೈಸ್ ಇರಲಿ ಅಂತ. ನಾನೇನು ಕಡಲೆ ಹಿಟ್ಟಿಂದ ಸೇವ್ ಅಂತೂ ರೆಸಿಪಿಯನ್ನು ಶೇರ್ ಮಾಡ್ತಾಯಿಲ್ಲ, ಯಾವ ಥರ ಮಾಡ್ಬೇಕಂತ ಸುಮ್ಮನೆ ಹಾಗೆ ಮಾಡ್ತಾಯಿದ್ನ. ಹಾಗೆ ನಿಮ್ಮ ಜೊತೆ ಮಾತಾಡ್ಕೊಂಡು ಮಾಡಿದ್ರೆ ಒಂದು ಸ್ವಲ್ಪ ಖುಷಿಯಾಗಿರುತ್ತೆ ಅಂತ ಮಾಡ್ತಾಯಿದ್ದೀನಿ ನೋಡಿ. ಒಂಥರ ಕೆಲಸದಿಂದ ಬಂದಮೇಲೆ ಏನಾದರೂ ತಿನ್ನಬೇಕು ಅನಿಸುತ್ತೆ, ಯಾರಾದರೂ ಅಷ್ಟೇ, ನಾನಾದರೂ ಅಷ್ಟೇ, ಯಜಮಾನ್ರಾದ್ರೂ ಅಷ್ಟೇ. ಅಂದರೆ ಸ್ವಲ್ಪ ಯಜಮಾನ್ರು ಬಂದಮೇಲೆ ಅವ್ರಿಗೆ ಸ್ವಲ್ಪ ಏನಾದರೂ ಬೇಕು ತಿನ್ನೋಕ್ಕೆ. ತುಂಬ ಚೆನ್ನಾಗಿ ಕಾಣ್ತಾಯಿದೆ. ನಾನು ಸ್ವಲ್ಪ ಸಣ್ಣ ಆಗ್ತಾಯಿದ್ದೀನಲ್ಲ, ಖುಷಿ ಒಂಥರ ಡಯಟ್ ಮಾಡ್ತಾಯಿದ್ದಾಗ. ಕೆಲ್ಸಕ್ಕೆ ಹೋಗುವಾಗ ಡ್ರೆಸ್ ಹಾಕಲ್ಲ, ಬಟ್ ಮನೇಲಿದ್ದೀನಿ, ಇದು ಹಾಕ್ಕೊತೀನಿ ನಾನು. ಚುರುಮುರಿ ಮಾಡು ಅಂತ ಹೇಳಿದ್ದಾರೆ, ಅದು ಕೂಡ ಟೈಮ್ ಇದ್ದರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಸೊ ಮನುಷ್ಯ ಕೆಲ್ಸಕ್ಕೆ ಹೋಗ್ಬಂದು ಮನೇಲಿ ಮಾಡು ಅಂದರೆ ಬೇಜಾರಾಗುತ್ತೆ. ನೀವೇನಾದರೂ ಅನ್ನಿ, ಮನೇಲಿದ್ದರೆ ಏನಾದರೂ ಮಾಡ್ಕೋಬೋದು, ಬಟ್ ಕೆಲ್ಸಕ್ಕೆ ಹೋಗ್ಬಂದು ಮಾಡಂದರೆ ಆಗಲ್ಲ. ಬಟ್ ಆದ್ರೂ ಪರವಾಗಿಲ್ಲ, ಮಾಡ್ತೀನಿ. ಯಜಮಾನ್ರಿಗೋಸ್ಕರ ಮಾಡಲೇಬೇಕಲ್ವ, ನಂಗೆ ಬಿಟ್ಟರೆ ಇವಾಗ ಯಾರು ಮಾಡ್ತಾರೆ ಇಲ್ಲಿ? ಅವ್ರ ಖುಷಿನೇ ನಾ ಅವ್ರ ಖುಷಿನೇ ಅಲ್ವ ನಮಗೆ. ಅವ್ರು ಖುಷಿಯಾಗಿದ್ದರೆ ಎಲ್ಲನೂ ಗೆಲ್ಬೋದು ನಾವು. ನೋಡಿ, ಪಾತ್ರೆ ಎಲ್ಲ ತೊಳೆದು ನೀಟಾಗಿ ಮಾಡ್ಕೊಂಡು ಹೋಗಿದ್ದೀನಿ. ಇವಾಗ ಏನು ಅಷ್ಟೊಂದು ಪಾತ್ರೆ ಗೀತ್ರೆ ಏನೂ ಇಲ್ಲ. ಇವಾಗ ಇವಾಗ ಏನು ಮಾಡ್ತೀನೋ ಅದು ಪಾತ್ರೆ ಇರುತ್ತೆ. ಇವಾಗೆ ತೊಳೆದು ಇವತ್ತು ನಾ ನನ್ನ ಮನೆ ಒಂದು ಒರೆಸ್ಕೊಂಡ್ಬಿಡ್ತೀನಿ. ಆದರೆ ಇವಾಗೆ ಒರೆಸ್ಕೊತೀನಿ, ಇಲ್ಲಾಂದರೆ ಬೆಳಗ್ಗೆ ಒರೆಸ್ಕೊಂಡ್ಬಿಡ್ತೀನಿ, ನಾಳೆ ಶುಕ್ರವಾರ. ಇವಾಗ ಬನ್ನಿ ಚಕ್ಲಿ ಮಾಡೋಣ. ಚಕ್ಲಿ ಅಲ್ಲ, ನಿಪ್ಪಟ್ಟು. ಅಯ್ಯೋ ರಾಮ ರಾಮ, ಸೇವು ನೋಡಿ ಎಷ್ಟು ಹೇಳ್ತಿದ್ದೀನಿ ನಾನು. ಫ್ರೆಂಡ್, ಫೈನಲ್ ಆಗಿ ಸೇವ್ ರೆಡಿ ಆಯ್ತು ನೋಡಿ. ಮಸ್ತ್ ಅಂದ್ರೆ ಮಸ್ತ್ ಬಂದೈತ್ರಿ. ಈ ರೆಸಿಪಿ ಏನಾದರೂ ಬೇಕಾದ್ರೆ ಹೇಳಿ, ಸಖತ್ತಾಗಿ ಬಂದೈತೆ. ನನಗೇನೋ ಸುಮ್ಮನೆ ಹೆಂಗೆ ಬರುತ್ತೆ ಅಂತ ನಾನು ವಿಡಿಯೋ ಶೇರ್ ಮಾಡ್ಕೊಳ್ಳಿಲ್ಲ, ಬಟ್ ಮಾಡಿದ್ಮೇಲೆ ತಿಂದಮೇಲೆ ಸಖತ್ತಾಗಿ ಬಂದೈತೆ. ಟೇಸ್ಟ್ ನೋಡಿ ಎಷ್ಟು ಬರ್ತೈತೆ, ಚೆನ್ನಾಗೈತೆ. ಇದು ಒಂದು ಸ್ವಲ್ಪ ಚುಡೋ ಜೊತೆ ಮಿಕ್ಸ್ ಮಾಡ್ತೀನಿ, ಸ್ವಲ್ಪ ಹಂಗೆ ತಿನ್ನೋಕ್ಕಾಗುತ್ತೆ. ಈ ಥರ ಮನೇಲಿ ಮಾಡಿ ಮಕ್ಳಿಗೆ ಕೊಡಿ. ಇವಾಗ ಬೇಸಿಗೆ ರಜೆ ಅಲ್ವಾ, ತಿಂಡಿ ಏನಾದರೂ ಕೇಳ್ತಾರೆ, ಆಚೆಕಡೆ ಸುಮ್ಮನೆ ತಂದು ತಿನ್ನೋದ್ಕಿಂತ ಮನೇಲಿ ಈ ಥರ ಮಾಡಿಟ್ರೆ ಮಕ್ಕಳು ಸ್ವಲ್ಪ ಸಾಯಂಕಾಲ ಅಂತ ಒಂದು ಗ್ಲಾಸ್ ಹಾಲು ಈ ಥರ ಏನೋ ಒಂದು ತಿಂಡಿ ಕೊಟ್ಟರೆ ತಿಂತಾರೆ ಅಂತ ನನ್ನ ಅನಿಸಿಕೆ ಇದೆ ನೋಡಿ. ಚುಡೋಕೆ ನೋಡ್ರಿ, ನಾನು ಪುಟಾಣಿ, ಶೇಂಗಾ, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ, ಒಣ ಕೊಬ್ಬರಿ, ಕರಿಬೇವು, ಉಪ್ಪು, ಅರಿಶಿಣ, ಖಾರ, ಇದು ಏನಂತಾರೆ ರೀ, ಇದು ಸಕ್ಕರೆ. ನಾನೇ ನಿಮ್ಮ ರೆಸಿಪಿ ಶೇರ್. ಫ್ರೆಂಡ್, ಫೈನಲ್ ಆಗಿ ಚುರುವನ್ನು ರೆಡಿ ಆಯ್ತು ನೋಡಿ. ಫೈನಲ್ ಆಗಿ ಎರಡೂ ರೆಡಿ ಆದವು ನೋಡಿರಿ, ಎರಡೂ ರೆಡಿ ಆಯಿತು. ಸ್ವಲ್ಪ ತೆಗ್ದಿದ್ದೀನಿ ಯಜಮಾನ್ರಿಗೆ ಕೊಡೋಕ್ಕೆ, ಮತ್ತು ಒಬ್ಬರು ಅಕ್ಕಗೆ ಕೊಡೋಕ್ಕೆ ತೆಗ್ದಿದ್ದೀನಿ. ಅವರು ನಮ್ಗೆ ಏನಾದರೂ ಕೊಡ್ತಾರಲ್ಲ, ಅವ್ರಿಗೆ ಹಾಗೆ ಕೊಡೋ ಹಾಗೆ ಬರೇ ಕೊಡೋ ತಟ್ಟೆ ಕೊಡೋಕ್ಕಾಗಲ್ಲ. ಸೊ ನಾವು ಏನಾದರೂ ಮಾಡಿಕೊಡ್ಬೇಕು. ಬರೀ ಅದೇನೇ ಅಂತಾರಲ್ಲ, ತಿನ್ನೋಕ್ಕೆ ರೆಡಿ ಇದ್ದು ನಾವು ಕೊಡಲಿ ಅಂದರೆ ಒಂಥರ ಚೆನ್ನಾಗಿರಲ್ಲ. ಅವರೇನು ಅನ್ನಲ್ಲ, ಬಟ್ ನಮಗೂ ಒಂಥರ ಅಲ್ವಾ, ಅವ್ರಿಗೂ ಕೊಟ್ಟರೆ ಒಂದು ಸ್ವಲ್ಪ ಸಮಾಧಾನ. ನನಗೊಂಥರ ಇಷ್ಟ. ಅವ್ರಿಗೆ ನಾನು ಅವ್ರು ನನಗೆ ಜಾಸ್ತಿ ಕೊಡ್ತಾರೆ, ಬಟ್ ನಾನು ಸ್ವಲ್ಪ ಕಮ್ಮಿ ಕೊಡ್ತೀನಿ. ಯಾಕಂದರೆ ನಂಗೆ ಟೈಮ್ ಇರಲ್ಲ. ಪಾಪ ಅವ್ರು ನನ್ನ ಕರೆದು ಕರೆದು ಕೊಟ್ಟು ತಿನ್ನಿಸಿ ಕೊಟ್ಟಿದ್ದಾರೆ. ನಾನು ಹೇಳ್ತೀನಲ್ಲ, ಇಲ್ಲಿ ಪ್ರತಿಯೊಬ್ಬರು ನನಗೆ ಒಂಥರ ಅಕ್ಕ ತಂಗಿಯರ್ಕಿಂತ ಚೆನ್ನಾಗಿ ನೋಡ್ಕೊತಾರೆ. ಎಲ್ಲರೂ ಚೆನ್ನಾಗಿದ್ದಾರೆ, ಇಲ್ಲೂ ಚೆನ್ನಾಗಿದ್ದಾರೆ. ಮತ್ತು ನಮ್ಮ ದೊಡ್ಡಪ್ಪನ ಮಕ್ಕಳು ಅವರು ಕೂಡ ಚೆನ್ನಾಗಿದ್ದಾರೆ. ಬಟ್ ಅವರಿಲ್ಲ, ದೂರ ಇರೋದು ಅಂದರೆ ನಾನೊಂದು ಸ್ವಲ್ಪ ದೂರ ಇರೋದ್ರಿಂದ ಸೊ ಹೋಗಕ್ಕೆ ಬರೋಕ್ಕಾಗ್ತಾಯಿಲ್ಲ. ಊರಿಗೆ ಹೋದರೆ ಅವರು ಕೂಡ ಅಷ್ಟೇ ಪ್ರೀತಿ ಮಾಡ್ತಾರೆ. ನಮ್ಮ ದೊಡ್ಡಪ್ಪನ ಮಕ್ಕಳು ಅವರು ನಮ್ಮ ಅಕ್ಕವ್ರಿಗೆ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಮುಂಚೆ ಎಲ್ಲ ವಿಡಿಯೋ ಕಾಲಲ್ಲೆಲ್ಲ ಮಾತಾಡ್ತಿದ್ರಿ. ಸೊ ಇವಾಗಲೂ ಅವ್ರು ಫೋನ್ ಹಚ್ತಾರೆ. ನಾನೇ ಸ್ವಲ್ಪ ಕೆಲಸ ಇಲ್ಲಿರ್ತೀನಲ್ವಾ, ಅದಕ್ಕೋಸ್ಕರ ಅವರು ಹಚ್ಚಲ್ಲ, ನೀನು ಕೆಲಸ ಮೇಲೆ ಇರ್ತೀಯ ಅಂತ ಹಚ್ಚಲ್ಲ. ನಾನೇ ನಾನೇ ಫ್ರೀ ಇದ್ದರೆ ಹಚ್ಚಬೇಕು. ಅವರು ಕೂಡ ಹಚ್ತಾರೆ, ಏನು ಹಂಗೇನಿಲ್ಲ. ಇವಾಗ ನಾವು ನಾಲ್ಕು ಜನ ಅಕ್ಕ ತಂಗಿಯರು ಸೇರಿದರೆ ಮಾತ್ರ ಟೈಮ್ ಮುಗಿದೆ ಗೊತ್ತಾಗಲ್ಲ, ಆ ಥರ ಫೋನಲ್ಲಿ ಮಾತಾಡ್ತಾ ಇರ್ತೀರಿ ವಿಡಿಯೋ ಕಾಲಲ್ಲಿ. ಬಟ್ ಇವಾಗ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ ನಾನು ಕೆಲಸಕ್ಕೆ. ಊರಲ್ಲಿದ್ದರೆ ವಾರದಾಗ ಒಂದು ಮೂರು ಸರಿ ಆದರೂ ವಿಡಿಯೋ ಕಾಲ್ ಮಾತಾಡ್ತಿದ್ರು, ಎಲ್ಲರೂ ಒಟ್ಟಿಗೆ ಸೇರ್ತಿದ್ರು ನಾವು ಫೋನಲ್ಲಿ ವಿಡಿಯೋ ಕಾಲಲ್ಲಿ. ಹಾಗಾಗಿ ಇವಾಗ ಮತ್ತೆ ಮಾತಾಡಬೇಕು. ನಾನು ತುಂಬ ದಿನ ಆಯಿತು ಮಾತಾಡಿಲ್ಲ ಅಕ್ಕ ಜೊತೆಗೆ. ಬೇಸಿಗೆ ಬೆವರು ನೋಡಿ ಹೆಂಗೆ ಸುರಿತಾ ಇದ್ದೇವೆ. ನಾವು ಇಷ್ಟೆಲ್ಲ ಮಾಡ್ತೀರಿ, ನಾವು ಇಬ್ಬರೇ ತಿನ್ನಲ್ಲ, ತುಂಬ ಜನ ಶೇರ್ ಮಾಡ್ಕೊಂಡು ತಿಂತೀರಿ. ಒಂಥರ ಖುಷಿ ಆಗುತ್ತೆ ಎಲ್ಲರ ಜೊತೆಗೆ ತಿನ್ನೋದು, ಅವ್ರ ಜೊತೆ ಶೇ ಬೆರೆಯೋದು. ಯಾವಾಗಲೂ ಒಬ್ಬರೇ ಇರೋಕೆ ಬೇಜಾರಲ್ರಿ. ಬೆವರು ನೋಡಿ ಹೆಂಗೆ ಬೆಸಿತೈತೆ. ನನಗಂತೂ ಸಖತ್ ಕುದಿ ಕುದಿ ಇದೆ. ಇನ್ನೂ ಅಡುಗೆ ಮಾಡ್ಬೇಕು ನಾನು. ಜಸ್ಟ್ ಇವೆರಡು ಆಯಿತು. ಯಜಮಾನ್ರು ಬಂದರೆ ಅವ್ರು ಕೂಡ ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾರೆ. ಇವಾಗ ಏನು ಅಡುಗೆ ಮಾಡ್ಬೇಕಂತ ನನಗೆ ತಲೆಯಲ್ಲಿ ಹೊಳಿತಾನೇ ಇಲ್ಲ. ಡೈಲಿ ರೊಟ್ಟಿ ಮಾಡ್ತೀನಿ. ರೊಟ್ಟಿ ಇನ್ನೂ ಕೂಡ ಇದೆ ನೋಡಿ, ರೊಟ್ಟಿ ಕೂಡ ಇದೆ. ಇನ್ನು ಬೆಳಗ್ಗೆ ಮಾಡಿ ಸ್ವಲ್ಪ ಅನ್ನ ಕೂಡ ಇದೆ. ಡೈಲಿ ಏನಾದರೂ ರೊಟ್ಟಿ ಮಾಡೋಕ್ಕೂ ಬೇಜಾರು ನನಗೆ. ನೋಡಿ ಅನ್ನನೂ ಇದೆ ನೋಡಿ. ಹಾಂ, ಕುಕ್ಕರೇ ಎತ್ತಿ ತೋರಿಸಿದ್ದೀನಿ ನೋಡಿ ನಿಮಗೆ. ಏನು ಮಾಡಲಿ ಟಕ್ಕಂತ ಇಡೇ ಯಾರು ಹೇಳ್ಕೊಡ್ತಾರೆ ನೋಡಿ. ಎಣ್ಣೆ ಖಾಲಿ ಆಗಿತ್ತು, ಎಣ್ಣೆ ಅಂಗಡಿಗೆ ಹೋಗಿದ್ದೆ ನೋಡಿ, ಎಣ್ಣೆ ತೊಗೊಂಬಂದಿದ್ದೀನಿ ಇವಾಗ.
ಇವತ್ತಿನ ವಿಡಿಯೋ ನೋಡಿದ್ರಲ್ರಿ, ಯಾವುದೋ ಒಂದು ಕಾರಣಕ್ಕೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಒಂದು ಲೈಕ್ ಕೊಡಿ, ಇಷ್ಟ ಲೈಕ್ ಕೊಡಿ ಇಷ್ಟ ಆದಲ್ಲಿ. ಹಾಗೆ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತಾ ಮತ್ತು ನಾಳೆನ ವಿಡಿಯೋದಲ್ಲಿ ಸಿಗೋಣ. ಬಾಯ್.